ಎಲ್ರಿಗೂ ನಮಸ್ಕಾರ ಅಹ್ ಸೂತ್ರಧಾರಿ ಈ ಸಿನಿಮಾದಲ್ಲಿ ಸಂಭಾಷಣೆಗಾರಾಗಿ ಕೆಲಸ ಮಾಡಿದ್ನಿ ಆ ಸಿನಿಮಾದಲ್ಲಿ ಶ್ರದ್ಧೆ ಮತ್ತು ಶ್ರಮ ಇದ್ರೆ ಸಕ್ಸಸ್ ಕಟ್ಟಿ ಕೂತಿ ಕೆಲವ್ರು ಯಾರು ಇಷ್ಟ ಬೇಕು ನಮ್ಮ ಪುಣ್ಯಂಕ ಯಾಕಂದ್ರೆ ಶಿವಣ್ಣ ಅವರು ಒಂದು ದೊಡ್ಡ ಅಭಿಮಾನಿ ಸಿನಿಮಾ ನೋಡ್ಕೊಂತ ಬೆಳೆದವನು ಅಂಡ್ ರವಿ ಸರ್ ಶಿವಣ್ಣವ್ರ ಸಿನಿಮಾ ಸಿನಿಮಾ ಒಂದ್ರೆ ಕಾಂಪಿಟೇಷನ್ ನಮ್ಮೂರೇ ಲೆಕ್ಚರ್ ಅಂದ್ರೆ ಇವಾಗ ಈ ತರ ಫ್ಯಾನ್ಸ್ ತರ ವಾರ ಟೈಪ್ ಅಲ್ಲ ಈ ನಿಮ್ಮ ಸಿನಿಮಾ ಇದ್ರ ಓಕೆ ಫುಲ್ ಡಿಫನ್ ಅಂದು ಅಲ್ಲಿ ಏನ್ ವಿಶೇಷ ಆಗಿತ್ತು ಅಂದ್ರೆ ರವಿ ಸರ್ ಸಿನಿಮಾದಲ್ಲಿ ನಮ್ಮ ಏರಿಯಾದಲ್ಲಿ ಹದಿನೈದು ಜನ ಫ್ಯಾನ್ಸ್ ಶಿವಣ್ಣ ನಾನು ಅಭ್ನ ಇದ್ದೆ ನಾನೇನ ಸ್ವಲ್ಪ ಹದಿನೈದು ಜನ ಟಿವೆ ಮಾಡ್ಬೇಕು ಬಟ್ ಶಿವಣ್ಣ ಹೇಳಿದ್ರೆ ಅವ್ರು ಒಬ್ಬರು ಹಬ್ಬ ನಾನು ಮಾಡ್ಬೇಕು ಇದು ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಸಿನಿಮಾ ಅವಾಗ ಏನಪ್ಪ ಅಂದ್ರೆ ಆ ನಮ್ಮಣ್ಣ ನಿಮ್ಮಣ್ಣ ಅನ್ನ ಕನ್ನಡ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಅಂತ ನೋಡ್ತಿದ್ರು ಬಟ್ ಇವಾಗ ಏನಾಗಿದೆ ಅಂದ್ರೆ ಆ ಪ್ರತಿಯೊಬ್ರು ಇವತ್ತು ಎಲ್ಲ ಮೊಬೈಲ್ಸ್ ಲಾಸ್ಟ್ ನವರ ಸರ್ ಹೇಳಿದ್ರು ಇವತ್ತು ಸಿನಿಮಾ ತಪ್ಪಿಸೋದು ಎಷ್ಟು ಕಷ್ಟ ಆಗಿದೆ ಅಂದ್ರೆ ನೀವೊತ್ತಿ ಇವಾಗ ದೊಡ್ಡ ಚಾನೆಲ್ ನೋಡ್ಬೋದು ಸಾಯಂಕಾಲ ಅಂದ್ರೆ ಮುಂಚೆ ನಮ್ಗೆ ನಮಸ್ಕಾರ ಅಂತ ಸಿನಿಮಾಗಳು ಬರ್ತಾ ಇತ್ತು ಇವತ್ತು ಆರು ಗಂಟೆ ಆದ್ರೆ ಸಾಕು ಆದ್ರೆ ಪ್ರೈಮ್ ಟೈಮ್ ಅಂದ್ರೆ ಸಾಯಂಕಾಲ ನಮ್ಮ ಹಳ್ಳಿ ಕಡೆ ನೋಡೋರು ಅಥವಾ ಎಲ್ಲಾ ಕಡೆಯೂ ನೋಡೋದ್ ನಮ್ಮಷ್ಟು ಸಿನಿಮಾ ಬರ್ತಾ ಇತ್ತು ಬಟ್ ಇವತ್ತೇನಪ್ಪ ಅಂದ್ರೆ ಡಬ್ಲ್ ಬಂದಿದೆ ಬರೋ ತಪ್ಪು ಅಂತ ಹೇಳ್ತಿಲ್ಲ ಬಟ್ ಅದನ್ನ ಪ್ರತಿಯೊಂದು ಹೊಸ ಟೀಮ್ಗೂ ಆತ ಅವಕಾಶಗಳು ಸಿಕ್ಕ್ರೆ ಚೆನ್ನಾಗಿರುತ್ತೆ ನಾವು ಸೂತ್ರದವರಿಗೆ ನಿಮ್ಮ ಎಲ್ಲರೂ ಪ್ರೀತಿ ಪ್ರೋತ್ಸಾಹ ಆಗಿರ್ಲಿ ಸರ್ ಥ್ಯಾಂಕ್ ಯು ನಮ್ಮ ಒಂದು ಸಿನಿಮಾಗೆ ಆಶೀರ್ವಾದ ಮಾಡೋಕೆ ಬಂದಿದ್ದಕ್ಕೆ ನಮಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಡಿದಂತ ನಾನು ಹೊಸ ಸರ್ಗೆ ಥ್ಯಾಂಕ್ ಯು ಅಂದ್ರೆ ಚಂದ್ರನ್ ಸರ್ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ ತಬಲಾಣಿ ಸರ್ ತುಂಬಾ ಖುಷಿ ಕೊಡ್ತಾರೆ ಅಂಡ್ ಅಪೂರ್ವ ಮೇಡಮ್ ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ ಇಡೀ ತಂಡಕ್ಕೆ ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇರಲಿ ಹಾಗೆ ಗೆಳೆಯರಿಗೆ ಒಳ್ಳೆಯದಾಗಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್